ಇದೆ, ಬನ್ನಿ ತಿಳ್ಕೊಳ್ಳೋಣ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Shashi Gowda YouTube vlogs.
ತುಲಾ ರಾಶಿನಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಕುಟುಂಬ ಸದಸ್ಯರಿಂದ ಸುಖ ಸುದ್ದಿಯನ್ನ ಕೇಳತಕ್ಕಂತಹದ್ದು, ನಿರುದ್ಯೋಗಿಗಳಿಗೆ ಹೊಸ ಉದ್ಯೋಗದ ಅವಕಾಶಗಳು ಬರುತ್ತೆ.
ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಅರ್ಲಿ ಮಾರ್ನಿಂಗ್ ಬೇಗ ಎದ್ದು ಯುಗಾದಿ ಹಬ್ಬದ ಸೆಲೆಬ್ರೇಷನ್ ಮಾಡಬೇಕಿತ್ತಲ್ವ, ಹಾಗಾಗಿ ನಾನು ಎಲ್ಲ ಥರ ಸೆಲೆಬ್ರೇಷನ್ಗೆಲ್ಲ ರೆಡಿ ಮಾಡಿಕೊಂಡು ಫಸ್ಟು ಕಾಫಿ ಕುಡಿಬೇಕು ಅಂತ ಕಾಫಿ ತೊಗೊಂಡು ಮೇಲೆ ಬಂದಿದ್ದೀನಿ.
ಸ್ನೇಹಿತರೊಂದಿಗೆ ವಿವಾದಗಳು ಏನಾದ್ರೂ ಇದ್ರೆ ಆ ವಿವಾದಗಳು ಬಗೆಹರಿಯುತ್ತೆ.
ಮೇಲೆ ಬಂದರೆ ವ್ಯೂ ತುಂಬ ಚೆನ್ನಾಗಿತ್ತು.
ಹಠಾತ್ ಆರ್ಥಿಕ ಲಾಭದ ಸೂಚನೆಯು ತುಲಾರಾಶಿಯವರಿಗಿರುವಂಥದ್ದು.
ಅರ್ಲಿ ಮಾರ್ನಿಂಗ್ ಗೊತ್ತಲ್ವಾ ಎಷ್ಟು ಚೆನ್ನಾಗಿರುತ್ತೆ ವಾತಾವರಣ ಎಲ್ಲ.
ವೃತ್ತಿ, ವ್ಯಾಪಾರ, ವ್ಯವಹಾರಗಳು ಅನಿರೀಕ್ಷೆಗಿಂತ ಹೆಚ್ಚಿನ ಲಾಭವನ್ನ ಕೊಡ್ತಕ್ಕಂತಹ ದಿನಮಾನ ಇವತ್ತು ಆಗಿರುತ್ತೆ.
ಆ ವಾತಾವರಣದಲ್ಲಿ ನಾನು ಎಂಜಾಯ್ ಮಾಡ್ಕೊಂಡು ಫಸ್ಟ್ ಕಾಫಿ ಕುಡಿದೆ. ಹಾಗೆ ನೀವೆಲ್ಲ ಯುಗಾದಿ ಸೆಲೆಬ್ರೇಷನ್ ಯಾವ ಥರ ಮಾಡಿದ್ರಿ?
ಬಾಲ್ಯ ಸ್ನೇಹಿತರ ಭೇಟಿಯಿಂದ ಬಹಳ ಸಂತೋಷವನ್ನು ಪಡ್ತೀರಾ.
ನಮ್ಮ ಮನೇಲೂ ತುಂಬ ಚೆನ್ನಾಗಾಯಿತು.
ಇಂದು ನಿಮ್ಗೆ ಅದೃಷ್ಟವನ್ನ ತಂದುಕೊಡ್ತಕ್ಕಂತಹ ದಿಕ್ಕು ಉತ್ತರ ದಿಕ್ಕು.
ಕಾಫಿ ಎಲ್ಲ ಕುಟ್ಕೊಂಡು ನಾನು ಕೆಳಗಡೆ ಬಂದೆ. ಹಾಗೆ ಈ ರಂಗೋಲಿ ನಾನು ಹಾಕಿರೋದಲ್ಲ, ಹಾಕ್ಸಿರೋದು.
ಅದೃಷ್ಟದ ಸಂಖ್ಯೆ ಐದು, ಅದೃಷ್ಟದ ಬಣ್ಣ ನೀಲಿ ಬಣ್ಣ.
ನನಗೆ ಇಷ್ಟು ದೊಡ್ಡ ರಂಗೋಲಿ ಎಲ್ಲ ಹಾಕ್ಲಿಕ್ಕೆ ಬರೋದೇ ಇಲ್ಲ.
ಅದೇ ರೀತಿಯಾಗಿ ಇಂದು ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಮಹಾಮೃತ್ಯುಂಜಯ ಧ್ಯಾನ ಸ್ತೋತ್ರದ ಪಠಣವನ್ನು ಮಾಡಿ.
ನಮ್ಮ ಪರಿಚಯದ ಒಬ್ ಒಬ್ರಿಗೆ ಹೇಳಿ ನನಗೆ ಈ ಥರ ಬೇಕು ಅಂತ ಹಾಕ್ಸ್ಕೊಟ್ಟಿದ್ರು ಅಮ್ಮ.
ಶುಭವಾಗಲಿ. ವೃಶ್ಚಿಕ ರಾಶಿನಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಇವತ್ತಿನ ದಿನಮಾನದಲ್ಲಿ ಆರೋಗ್ಯದ ಬಗ್ಗೆ ನೀವು ಹೆಚ್ಚಿನ ಕಾಳಜಿಯನ್ನ ಮಾಡಬೇಕಾಗ್ತದೆ.
ಹೇಗಿದೆ ರಂಗೋಲಿ, ಇಷ್ಟ ಆಯಿತಾ, ಚೆನ್ನಾಗಿದೆಯಾ? ಹಾಗೆ ಮಕ್ಕಳು ಹಸ್ಬೆಂಡೆಲ್ಲ ಹರಳೆಣ್ಣೆಲ್ಲ ಹಚ್ಕೋತಾ ಇದ್ರು ಮೇಲೆ.
ಪ್ರಮುಖವಾದಂತಹ ವಿಚಾರಗಳಲ್ಲಿ ಇದ್ದಂತಹ ಗೊಂದಲಗಳು ನಿವಾರಣೆ ಆಗುವಂತಹ ದಿನಮಾನವಾಗಿರುತ್ತೆ.
ಹಾಗೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ.
ಹೊರಹುಟ್ಟಿದವರೊಟ್ಟಿಗೆ ಇದ್ದಂತಹ ಆಸ್ತಿಯ ವಿವಾದಗಳು ಬಗೆಹರಿಯುತ್ತೆ. ಮನೆಯಲ್ಲಿದ್ದಂತಹ ಅಸೌಖ್ಯದ ವಾತಾವರಣ, ಮನೆಯಲ್ಲಿದ್ದಂತಹ ಅಶಾಂತಿಯ ವಾತಾವರಣ ದೂರ ಆಗುವಂತಹದ್ದು ಇವತ್ತಿನ ದಿವಸ ಇದೆ.
ಏನು ಯಾವ ಹಬ್ಬಗಳು ಬಂದರೂ ಏನಂದರೆ ಎಷ್ಟು ಕ್ಲೀನ್ ಮಾಡಿದ್ರು ಮನೆ ಒಂದು ಸ್ವಲ್ಪ ಹೊತ್ತು ಕ್ಲೀನಾಗಿರಲ್ಲ. ಯಾಕೆಂದರೆ ಮಕ್ಕಳಿದ್ರೆ ಹೀಗೆ.
ಎಲ್ಲಾ ರೀತಿನಲ್ಲೂ ವೃಶ್ಚಿಕ ರಾಶಿಯವರಿಗೆ ಉತ್ತಮವಾದ ಬೆಳವಣಿಗೆ ಇರ್ತಕ್ಕಂಥ ದಿವಸ. ಆರ್ಥಿಕ ಪರಿಸ್ಥಿತಿಗಳು ಬಹಳ ಸುಧಾರಣೆ ಕಾಣುತ್ತೆ.
ಏನಿಲ್ಲ ಅಂದರೂ ಯುಗಾದಿ ಹಬ್ಬಕ್ಕೆ ನಾವು ಒಂದು ಫಿಫ್ಟೀನ್ ಡೇಸಿಂದ ಮನೆಗಳು ಕ್ಲೀನ್ ಮಾಡಿರ್ತೀವಿ.
ಒಟ್ಟಾರೆ ಇವತ್ತು ನೀವು ಏನೇ ಕೆಲಸ ಕೈ ಹಾಕಿದ್ರೂ ಯಶಸ್ಸು ಕಟ್ಟಿಟ್ಟ ಬುತ್ತಿ.
ಹಬ್ಬದ ಹಿಂದಿನ ದಿವಸನೂ ಕ್ಲೀನ್ ಮಾಡ್ತಾನೆ ಇರ್ತೀವಿ ಅಂತಲೇ ಹೇಳ್ಬೋದು.
ಆದ್ರೆ ಆರೋಗ್ಯದ ಬಗ್ಗೆ ಒಂದ್ ಸ್ವಲ್ಪ ಕಾಳಜಿ ಮಾಡಿ. ಇದ್ದಕ್ಕಿದ್ದ ಹಾಗೆ ಎದೆ ಉರಿ, ಎದೆ ನೋವು ಬರ್ತಕ್ಕಂಥದ್ದು, ಉಸಿರಾಟದ ತೊಂದರೆಗಳು ಉಂಟಾಗುವಂತಹದ್ದಾಗತ್ತೆ.
ಹಾಗೆ ಕಿಚನ್ನು ಎಲ್ಲ ಕ್ಲೀನ್ ಮಾಡಿಕೊಂಡೆ.
ಜಾಗೃತಿಯಾಗಿ ನೋಡ್ಕೊಂಡು ಔಷಧೋಪಚಾರಗಳನ್ನ ಸರಿಯಾಗಿ ಮಾಡ್ಕೊಳ್ಳಿ.
ಒಬ್ಬಟ್ಟಿಗೆಲ್ಲ ರೆಡಿ ಮಾಡ್ಕೋಬೇಕು, ಪೂಜೆಗೆಲ್ಲ ರೆಡಿ ಮಾಡ್ಕೊಬೇಕಿತ್ತಲ್ವ.
ಶುಭವಾಗ್ಲಿ. ಇಂದು ನಿಮ್ಗೆ ಅದೃಷ್ಟವನ್ನ ತಂದ್ಕೊಡ್ತಕ್ಕಂತಹ ದಿಕ್ಕು ಪಶ್ಚಿಮ ದಿಕ್ಕು. ಅದೃಷ್ಟದ ಸಂಖ್ಯೆ ಆರು, ಅದೃಷ್ಟದ ಬಣ್ಣ ಬಿಳಿಯ ಬಣ್ಣ. ನೀಲಕಂಠ ಮಹಿಮಾ ಸ್ತೋತ್ರದ ಪಠಣವನ್ನ ಮಾಡಿ. ಶುಭವಾಗ್ಲಿ.
ಧನ್ಯವಾದಗಳು ಗುರುಜಿ. ವೀಕ್ಷಕರೇ, ಮುಂದಿನ ಕರೆ ಯಾರು ಮಾಡಿದ್ದಾರೆ ಕೇಳೋಣ. ನಮಸ್ಕಾರ,
ಹಾಗೆ ನಮ್ಮ ಮನೆಯವರು ಬಾಗಿಲಿಗೆಲ್ಲ ತೋರಣ ಎಲ್ಲ
ನಮಸ್ಕಾರ ಮೇಡಮ್.
ಯಾರು ಮಾತಾಡ್ತಿರೋದು?
ಕಟ್ತಿದ್ರು. ಸ್ನಾನ ಎಲ್ಲ ಮುಗಿಸ್ಕೊಂಡು ಅದನ್ನು ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ತೊಗೊಂಡೆ.
ಮೇಡಮ್, ನಾನು ಬಸವರಾಜ್ ಅಂತ ಹೇಳಿ ಚಿತ್ರದುರ್ಗದಿಂದ.
ಬಸವರಾಜ್ ಅವರು, ಹೇಗಿದ್ದೀರಾ ಸರ್?
ಮೇಡಮ್, ಚೆನ್ನಾಗಿದ್ದೀನಿ. ನಿಮ್ಮ ಕಾರ್ಯಕ್ರಮನ ದಿನಾ ಬೆಳಿಗ್ಗೆ ನೋಡ್ತಾ ಇದ್ದೀನಿ.
ಬಹಳ
ತುಂಬಾ ಖುಷಿ ಆಗುತ್ತೆ. ನಮ್ಮ ಅಮ್ಮ ತುಂಬಾ ದೊಡ್ಡ ಫ್ಯಾನು.
ಬಹಳ ಬಹಳ ಸಂತೋಷ.
ಗುರುಜಿ,
ನೆಕ್ಸ್ಟು ನಾನು ದೇವ್ರ ಮನೆಗೆ ಹೋದೆ.
ಯಾರ ಬಗ್ಗೆ ಪ್ರಶ್ನೆ ಕೇಳ್ತೀರಾ?
ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಇವಾಗ.
ದಿನ ನೋಡ್ತಾ ಇದ್ದೀವಿ ಮೇಡಮ್.
ಸಂತೋಷ. ಹೇಳಿ, ಯಾರ ಬಗ್ಗೆ ಪ್ರಶ್ನೆ ಕೇಳ್ಬೇಕು ಅಂತಿದ್ದೀರಾ ಗುರುಜಿ ಅವ್ರ ಹತ್ರ?
ನಮ್ಮದೊಂದು ಸೂತ್ಕ ಇದ್ದಿದ್ದ ಕಾರಣ ನಾವು ಕ್ಲೀನ್ ಮಾಡೇ ಇರಲಿಲ್ಲ ಅಂತಲೇ ಹೇಳಬಹುದು.
ಮೇಡಮ್, ನನ್ನ ಬಗ್ಗೆ ಮತ್ತೆ ನಮ್ಮ ತಾಯಿಯವ್ರ ಬಗ್ಗೆ ಮೇಡಮ್.
ನೋಡಿ, ಎಲ್ಲ ಕ್ಲೀನ್ ಮಾಡಿಕೊಂಡೆ.
ಖಂಡಿತ ಗುರುಜಿ ಅವರಿದ್ದಾರೆ, ಮಾತಾಡಿ.
ನಮಸ್ತೆ ಗುರುಜಿ.
ಫೈನಲ್ ಪೂಜೆಗೆಲ್ಲ ಈ ಥರ ರೆಡಿ ಮಾಡಿ ಬಿಟ್ಟಿದ್ದೀನಿ.
ನಮಸ್ಕಾರನಪ್ಪ.
ನಮ್ಮ ಹಸ್ಬೆಂಡ್ ಪೂಜೆ ಮಾಡ್ಕೋಬೇಕು ಅಂತ ನಾನು ಕುಕ್ಕಿಂಗ್ ಕಡೆ ಹೋದೆ.
ನಾನು ಗುರುಜಿ, ನಾನು ಇದನ್ನ ತುಂಬಾ ತಿಂಗಳಿಂದ ಕಾಲ್ ಟ್ರೈ ಮಾಡ್ತಾ ಇದ್ದೆ.
ಹ್ಮ್
ದಿನಕ್ಕೊಂದ್ ಐವತ್ತರಿಂದ ಅರವತ್ತಲ್ಲಿ ಕಾಲ್ ಟ್ರೈ ಮಾಡ್ತಾ ಇದ್ದೀನಿ, ಸಿಗ್ತಾನೆ ಇರ್ಲಿಲ್ಲ.
ಹ್ಮ್.
ಫಸ್ಟು ಒಬ್ಬಟ್ಟು ಮಾಡ್ಕೋಬೇಕಲ್ವ, ಅದಕ್ಕೆ ಬೇಳೆಗೆ ನಾನು ನೀರಿಟ್ಟಿದ್ದೀನಿ.
ಇವತ್ತು ಸಿಕ್ಕಿದೆ, ತುಂಬಾ ಖುಷಿ ಆಗ್ತಿದೆ ಗುರುಜಿ ನಿಮ್ ಜೊತೆ ಮಾತಾಡಿ.
ಇಲ್ಲಿ
ಕೋಟಿ ಕೋಟಿ ನಮನ ಗುರುಜಿ.
ನೀರು ಕಾಯೋದಕ್ಕಿಟ್ಬಿಟ್ಟು ಬೇಳೆನ ಬೇಯೋದಕ್ಕೆ ಹಾಕ್ಕೋತೀನಿ.
ನಿನಗರ್ಪಣೆ ಕಣಪ್ಪ. ಏನ್ ಕೇಳ್ಬೇಕಿತ್ತಮ್ಮ?
ಆ, ಸ್ವಾಮೀಜಿ, ಆ, ನಮ್ ತಾಯಿಯವ್ರಿಗೆ ವಯಸ್ಸಾಗಿದೆ, ಆ, ಅಂದ್ರೆ ಒಂದ್ ಅರವತ್ತು ವರ್ಷ ವಯಸ್ಸಾಗಿದೆ.
ಹೂರ್ಣ ಕಣಕ ಎರಡೂ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಸ ಬೇಗ ಕೆಲಸಗಳಾಗುತ್ತೆ ಅಂತಲೇ ಹೇಳ್ಬೋದು.
ಹ್ಮ್.
ಯಾಕೆಂದರೆ ಒಂದು ಕಡೆ ರುಬ್ಸೋಕೆ ಕಳಿಸ್ಬೋದು, ಈ ಕಡೆ ಇದು ನೆನೀತಾ ಇರುತ್ತೆ.
ತುಂಬಾ ಅಂದ್ರೆ ತುಂಬಾ ಮಾನಸಿಕ ಸಮಸ್ಯೆ, ಮೊಣಕಾಲು ನೋವು ಅದು ತುಂಬಾ ಇದ್ ಮಾಡ್ತಾರೆ.
ಅಷ್ಟೊತ್ತಿಗೆ ಬೇರೆ ಅಡುಗೆಗಳನ್ನೆಲ್ಲ ನಾವು ಆರಾಮಾಗಿ ಕುಕ್
ಹ್ಮ್.
ಅದ್ರ ಜೊತೆಗೆ ನನ್ ಚಿಂತೆ ತುಂಬಾ ಆಗಿದೆ ಅವ್ರಿಗೆ.
ಮಾಡ್ಕೊಂಬಿಡ್ಬೋದಲ್ವಾ.
ಹ್ಮ್.
ನಾನು ಕೊನೆ ಮಗ. ಆ, ನಾನು ಎಷ್ಟೊಂದ್ ಕೆಲ್ಸಗಳನ್ನ, ತುಂಬಾ ಕೆಲ್ಸಗಳಲ್ಲಿ ಮಾಡ್ತಾ ಮಾಡ್ತಾ ಯಾವ ಕೆಲ್ಸನೂ ಕೈಗತ್ತಾ ಇಲ್ಲ.
ಒಬ್ಬಟ್ಟಂದರೆ ಯಾರ್ಯಾರಿಗೆ ಇಷ್ಟ ಕಮೆಂಟ್ ಮಾಡಿ, ನನಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು.
ಹ್ಮ್.
ಜೊತೆಗೆ ಯಾವ್ದು ಹಣಕಾಸು ನಿಲ್ತಾ ಇಲ್ಲ.
ಹ್ಮ್.
ತುಂಬಾ ಸಾಲ ಮಾಡ್ಕೊಂಡು ತುಂಬಾ ಪ್ರಾಬ್ಲಮ್ ಅನ್ಭವಿಸ್ತಾ ಇದ್ದೆ.
ನಾನಿಲ್ಲಿ
ಸಾಲಗಳು ಯಾಕೆ
ಆ,
ಒಂದು ಕೆ ಜಿ ಬೇಳೆಗೆ ಎರಡು ತೆಂಗಿನಕಾಯಿ ತೊಗೊಂಡಿದ್ದೀನಿ ಮತ್ತು
ಮಾಡ್ಕೊಂಡ್ಯಪ್ಪ?
ಅದೇ ಸ್ವಾಮೀಜಿ, ಇವಾಗ ಏನಾದ್ರು ಕಮಿಟ್ಮೆಂಟ್, ತಿಂಗಳ ಕಮಿಟ್ಮೆಂಟ್ ಅನ್ನ ಹ್ಯಾಂಡಲ್ ಮಾಡಕ್ ಆಗ್ತದೆ, ಬೇರೆ ಯಾವ್ದ್ರಲ್ಲಾದ್ರು ಲೋನ್ ತಗೊಳ್ಳೋದು, ಅದನ್ನ ತೀರ್ಸೋದು, ಈ ತರ ಮಾಡ್ಕೊಂಡು ಒಂದ್ ನಾಲ್ಕೈದು ಲಕ್ಷ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೆ.
ಒಂದು ಕೆ ಜಿ ಬೆಲ್ಲ ತೊಗೊಂಡಿದ್ದೀನಿ. ಹಾಗೆ ಒಂದು ನಾಲ್ಕೈದು ಏಲಕ್ಕಿ ಕಾಯಿಗಳನ್ನ ಇದಕ್ಕೆ ಹಾಕ್ಕೊಂಡಿದ್ದೀನಿ.
ಹ್ಮ್.
ತುಂಬಾ ತೊಂದ್ರೆಲಿದ್ದೆ.
ಈ ಥರ ಕೂಡಿಸ್ಕೊಂಡ್ಮೇಲೆ ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕು.
ಫ್ರಸ್ಟ್ರೇಷನ್ ಜೊತೆಗೆ ಈಗ ಮೂವತ್ನಾಲ್ಕು ವರ್ಷ ಇವಾಗ ಏಜ್ ಆಗ್ತಾ ಇದೆ.
ಚೆನ್ನಾಗಿ ಬೆಂದ ಮೇಲೆ ನಾನು ರುಬ್ಬಕ್ಕೆ ಕಳಿಸ್ತೀನಿ ತಣ್ಣಗೆ ಮಾಡಿ. ನೆಕ್ಸ್ಟ್ ಬಂದು ನಾನು ಕಾಳು ಗೊಜ್ಜಿಗೂ ಮತ್ತು ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೆ.
ಆ, ಯಾವ್ದು ಹೆಣ್ ಸಿಗ್ತಾ ಇಲ್ಲ. ಜೊತೆಗೆ ಇಷ್ಟಪಟ್ಟವರು ಕೂಡ ಆ, ಕೊನೆ ಟೈಮಲ್ಲಿ ಮದ್ವೆ ಆಗ್ತೀನಿ ಅಂತ ಹೇಳಿ ಎಲ್ಲ ಜೊತೆಗಿದ್ದು ಕೊನೆ ಮೂಮೆಂಟ್ ಮನೆಗೆ ಒಪ್ಪಲ್ಲ ಅದು ಅಂತ ಹೇಳಿ ಆ, ಬಿಟ್ಟೋದ್ರು.
ಕಾಳು ಗೊಜ್ಜಿಗೆ ಏನೂ ಇಲ್ಲ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ, ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ
ಹ್ಮ್.
ಈ- ಇವೆಲ್ಲ ಇದು ಸಿಚುವೇಶನ್ ಅಲ್ಲಿ ತುಂಬಾ ಇದ್ ಮಾಡ್ಕೊಂಡ್ಬಿಟ್ಟೆ.
ಧನಿಯಾ ಪುಡಿ, ಖಾರದ ಪುಡಿ, ಆಮೇಲಿಂದ ಸ್ವಲ್ಪ ಕಡಲೆ ಹಾಕ್ಕೊಂಡು ಗಸಗಸೆ ಹಾಕಿ ಚೆನ್ನಾಗಿ ಡ್ರೈ ಫ್ರೈ
ಅಲ್ಲಪ್ಪ, ಅಷ್ಟು ಪ್ರೀತಿ
ಇವಾಗ ಆರಾಮಾಗಿ ಮನೆಗ್
ಮಾಡಿಕೊಂಡ್ರೆ ಸಾಕು.
ಮಾಡಿ ಯಾಕಪ್ಪ ಮದುವೆ ಆಗ್ಲಿಲ್ಲ ಆ ಹುಡುಗಿ?
ಬಂದಿದ್ದೀನಿ ಗುರುಜಿ. ನನ್ಗೆ ತುಂಬಾನೇ ನಾನು ನಂಬಿದ್ದೆ ಅವ್ರನ್ನ, ನಂಬ್ತೀನಿ ನಾನು ಬೇಗ ಎಲ್ರೂನು, ಅದೇ ನನ್ ಸಮಸ್ಯೆ.
ಅದೆಲ್ಲ ತಣ್ಣಗಾದ್ಮೇಲೆ ನಾವು ರುಬ್ಕೊಬೇಕು. ಅದಕ್ಕೆ ನಾನು ಆಲೂಗಡ್ಡೆ ಮತ್ತು ಬಾಳೆಕಾಯಿ ಎರಡೂ ಹಾಕಿ ಕಾಳುಳ್ಳಿ ಮಾಡ್ಕೊಂಡಿದ್ದೆ.
ಆ, ಯಾಕೆಂದ್ರೆ ಅವ್ರು ನಂಬಿ ಕೊನೆ
ಅಲ್ಲ, ಇದು ಸಹ
ಇದು ಬಂದು
ಟೈಮಲ್ಲಿ ಮನೇಲಿ ಒಪ್ತಾ ಇಲ್ಲ.
ನೀನು ಸಾಲ ಮಾಡ್ಕೊಂಡಿದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಲೈಫ್ ಅನ್ ಸೆಟಲ್
ಬಸ್ಸಾರಿಗೆ, ಇದೂ ಅಷ್ಟೇ ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಜೀರಿಗೆ,
ಹಾ.
ಮಾಡ್ಕೊಳ್ಳದೆ ಇರೋದ್ರ ಬಗ್ಗೆ ಹೇಳ್ತಾ ಇಲ್ಲ.
ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೇಳೆ ಕಟ್ಟಿರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ.
ಜೀವನದಲ್ಲಿ ಆ ಹುಡುಗಿನ ಚೆನ್ನಾಗಿ ಇಟ್ಕೋಬೇಕು ಅಂತ ಕನಸೇನೋ ಕಂಡಿದ್ದೀಯ, ಆದ್ರೆ ಅದಕ್ಕೆ ಬೇಕಾಗಿರುವ ವ್ಯವಸ್ಥೆ ಮಾಡ್ಕೊಳಕ್ ಆಗ್ತಾ ಇಲ್ಲ.
ನೋಡಿ, ಇಲ್ಲಿ ಕಾಳುಳ್ಳಿಗೆಲ್ಲ ಒಗ್ಗರಣೆ ಹಾಕ್ಕೊಂಡಿದ್ದೀನಿ.
ಇದೆಲ್ಲ ನಿನ್ನ
ಹಾಗೆ ಇವಾಗ
ಹೌದು
ಫೇಲ್ಯೂರ್ ಅಂತ ಅನ್ನಿಸ್ತಾನೆ ಇಲ್ವಾ?
ಕಾಳುಳ್ಳಿಗೆ ಖಾರನೂ ರುಬ್ಕೊಂಡೆ, ಬಸ್ಸಾರಿಗೂ ಖಾರ ರುಬ್ಕೊಂಡೆ, ಒಬ್ಬಟ್ಟು ಸಾಂಬಾರಿಗೆ.
ಈ ಕಾರಣಗಳೇ ಆಕೆನ
ಹೌದು ಗುರುಜಿ, ಯಾವ ಕೆಲಸ ಮಾಡಿದ್ರು ಫೇಲ್ಯೂರ್.
ಚಿತ್ರಾನ್ನ ಗೊಜ್ಜೆಲ್ಲ ರೆಡಿ ಮಾಡೆಲ್ಲ ಎತ್ತಿಟ್ಕೊಂಡಿದ್ದೆ ನಾನು.
ನಿನ್ನನ್ನ ಬಿಡೋದಕ್ ಕಾರಣ ಆಯ್ತು ಅಂತ ಅನ್ನಿಸ್ತಾ ಇಲ್ವಾ?
ತುಂಬ ರೆಸಿಪಿ ಏನು ಜಾಸ್ತಿ ಮಾಡೋಕ್ಕೇನು ಹೋಗಿಲ್ಲ ನಾನು.
ನನ್ಗೆ ಅದೇ ಯಾವ್ದು ಸರಿಯಾದ ಸರಿಯಾದ ದಾರಿನೇ, ಯಾವ್ದು ನನ್ ಕರೆಕ್ಟ್ ದಾರಿ ಅಂತಾನೆ ಗೊತ್ತಾಗ್ತಾ ಇಲ್ಲ ಗುರುಜಿ.
ನೋಡಪ್ಪ, ಪ್ರೀತಿಸಿದವರು ಯಾವತ್ತು ಕೈ ಕೊಟ್ಟು ಹೋಗ್ಲಾರರು, ಸರಿನಾ?
ಹಾ.
ಸಮಯ ಸಂದರ್ಭ ಬಹುಶಃ ಅವರನ್ನ ಆ ರೀತಿಯಾಗಿ ಮಾಡಿಸಿದ್ದಿರಬಹುದು ಅಷ್ಟೆ
ಬಸ್ಸಾರು ಎಲ್ಲ, ಒಬ್ಬಟ್ಟು ಸಾಂಬಾರು, ಒಬ್ಬಟ್ಟು ಎಲ್ಲನೂ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳಬಹುದು.
ಹ್ಮ್.
ಅಲ್ವಾ?
ಹಾಗೆ ಕೋಸಂಬರಿನೂ ಸ್ವಲ್ಪನೇ
ಹೌದು ಗುರುಜಿ, ನಾನು
ಅವರು ಕಳ್ಕೊಂಡ್
ಮಾಡ್ಕೊಂಡಿದ್ದೆ.
ಮಾಡ್ತಾ ಇದ್ದೀನಿ ಗುರುಜಿ.
ಕಳ್ಕೊಂಡಿದ್ದಾರೆ, ನಾವೇನ್ ಮಾಡ್ಬೇಕು? ನಮ್ಮ ಪ್ರೀತಿಯ
ಹಾ.
ಎಲ್ಲ ಆದಮೇಲೆ ಫೈನಲ್ ನಾನು ಒಬ್ಬಟ್ಟು ತೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದು.
ಮನಸ್ಸು ಎಲ್ಲೇ ಇರ್ಲಿ ಚೆನ್ನಾಗಿರ್ಲಿ ಅನ್ನುವಂತಹ ಆಶಯ ಇಟ್ಕೊಂಡಿರ್ಬೇಕು.
ಹೌದು
ಪ್ರೀತಿ ಹಿಡಿದಿಟ್ಕೊಳ್ಳೋದ್ರಲ್ಲಿ ಇರೋದಲ್ಲ, ಹರಡೋದ್ರಲ್ಲಿ ಇರುತ್ತೆ ಅಲ್ವಾ?
ಹೌದು ಹೌದು ಗುರುಜಿ, ನನಗೆ ಇವಾಗ ನನ್ನ ತಂದೆ ತಾಯಿ ಪ್ರೀತಿನೇ ಮುಖ್ಯ
ಬಿಟ್ಟು ಕೊಡೋದು ಪ್ರೀತಿ.
ಹಾಗೆ ಮಾಡಿರೋ ಅಡುಗೆ ಎಲ್ಲ ನಾವು ದೇವ್ರ ಮುಂದೆ ನೈವೇದ್ಯಕ್ಕೆ ಇಡ್ತೀವಲ್ವ,
ಗುರುಜಿ. ಇವಾಗ ಅವ್ರ ಅವ್ರ ಬುದ್ಧಿನೇ ಸಂಸ್ಕೃತಿ.
ಮತ್ತೆ ಇಷ್ಟ ಅಲ್ಲಪ್ಪ, ಮತ್ತೆ ಪ್ರೀತಿ ಆ ಹುಡುಗಿ ಮೇಲಿದ್ದ ಪ್ರೀತಿ ಏನಾಯ್ತು?
ಏನೂ ಟೇಸ್ಟೆಲ್ಲ ಮಾಡಲ್ಲ, ಹಾಗೆ ಮಾಡ್ತೀವಿ. ಆದರೆ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಒಬ್ಬಟ್ಟಂತೂ, ಸಖತ್ ಟೇಸ್ಟ್ ಇತ್ತು ಅಂತಲೇ ಹೇಳಬಹುದು.
ನಿನ್ನನ್ ಬಿಟ್ಟು ಹೋಗಿದ ತಕ್ಷಣ ಆ ಹುಡುಗಿ ಮೇಲೆ ಒಂದು ಪ್ರೀತಿ ಹೊರಟೋಯ್ತೇನಪ್ಪ?
ಪ್ರೀತಿ ಮನ್ಸಲ್ಲಿ ಇದೆ ಇದೆ ಗುರುಜಿ, ಆದ್ರೆ ಅವ್ರು ಬೇರೆಯವ್ರ ಮದ್ವೆ ಆದ್ಮೇಲೆ ಮತ್ತೆ ಆ ಪ್ರೀತಿನ ಮುಂದುವರ್ಸೋದು ಸರಿ ಅಲ್ಲ ಗುರುಜಿ.
ಹ್ಮ್. ಆಕೆ ಬೇರೆಯವರನ್ ಮದುವೆ ಆಗೋದಕ್ ಕಾರಣನೂ ಸಹ ನೀನೇ, ನಿನ್ನ ಜೀವನದ ವೈಫಲ್ಯಗಳು ಅಲ್ವಾ?
ಹಾಗೆ ಎಲ್ಲ ಆದಮೇಲೆ ನಾನು ದೇವ್ರಿಗೆ ನೈವೇದ್ಯನೂ ಇಟ್ಕೊಂಡೆ, ಹಂಗೆ ನಮ್ಮ ಮನೆಯವ್ರ ಪೂಜೆ ಎಲ್ಲನೂ ಮಾಡಿಬಿಟ್ರು.
ನಾವು ಬೇರೆಯವ್ರ ಬಗ್ಗೆ ಹೀಗ್ ಬೆರಳು ತೋರಿಸಿ ಮಾತಾಡಬಾರ್ದು. ಯಾಕೆ ನಾನು ಇದನ್ನ ಇಷ್ಟು ಹೇಳಿದ್ದು ಅಂದ್ರೆ, ಪ್ರೀತಿಸಿದಂಥವ್ರ ಕೈ ಕೊಟ್ಟು ಹೊರಟೋದ್ರು ಮದುವೆ ಟೈಮ್ನಲ್ಲಿ, ಮದುವೆ ಆಗ್ತೀನಿ ಅಂತ ಹೇಳಿ ಆಗ್ಲಿಲ್ಲ ಅಂದ್ರೆ ಭವಿಷ್ಯ ತುಂಬಾ ಮುಖ್ಯ ಅಲ್ವಾ?
ಹೇಗಿದೆ ನಮ್ಮ ಯುಗಾದಿ ಸೆಲೆಬ್ರೇಷನ್ ಪೂಜೆ ಎಲ್ಲ ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ.
ಬದುಕು ತುಂಬಾ ದೊಡ್ಡದಲ್ವಾ? ಹೌದು. ಪ್ರೀತಿ ಮನಸ್ಸಿಗೆ ಸರಿ, ದೇಹಕ್ಕೆ ಸರಿ, ಹೊಟ್ಟೆಗೆ ಅನ್ನನೇ ಬೇಕಲ್ವಾ? ಹೌದು. ಪ್ರೀತಿಯಿಂದ ಹೊಟ್ಟೆ ತುಂಬತ್ತೇನಪ್ಪ?